ದಕ್ಷಿಣ ಕನ್ನಡ ಮಾತ್ರವಲ್ಲ, ಧಾರವಾಡ ಜಿಲ್ಲೆಯಲ್ಲಿಯೂ ಕೂಡ ಮಳೆ ಮುಂದುವರೆದಿದೆ. ಮುಂಜಾಗ್ರತಾ ಕ್ರಮಕ್ಕೆ ಅಂತ ಹೇಳಿ ಜಿಲ್ಲಾಡಳಿತ ಮುಂದಾಗ್ತಾ ಇದೆ. ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ತುರ್ತು ಸಹಾಯವಾಣಿಯನ್ನ ಕೂಡ ಆರಂಭ ಮಾಡಲಾಗಿರುವಂಥದ್ದು. ಇದು ಪ್ರಕೃತಿ ವಿಕೋಪದ ವೇಳೆ ಜನರಿಗೆ ಅನುಕೂಲಕ್ಕೆ ಸಹಾಯವಾಣಿಯನ್ನ ಕೂಡ ತೆರೆಯಲಾಗಿದೆ. ಸಹಾಯವಾಣಿ ಸ್ಥಾಪಿಸಿದ ಧಾರವಾಡ ಡಿಸಿ ದಿವ್ಯಾ ಪ್ರಭು ಈ ರೀತಿಯಾದಂತಹ ಸಹಾಯವಾಣಿಗಳನ್ನ ತೆರಿಬೇಕು. ಮಳೆಯಾದಂತಹ ಸಂದರ್ಭದಲ್ಲಿ ಅತಿ ಹೆಚ್ಚು ಮಳೆಯಾಗುತ್ತಲ್ಲ, ಆಯಾ ಪ್ರದೇಶಗಳಲ್ಲಿ ಆಯಾ ಜಿಲ್ಲೆಗಳಲ್ಲಿ ಈ ರೀತಿಯಾಗಿ ಸಹಾಯವಾಣಿ ತೆರೆದ್ರೆ ಅನುಕೂಲ ಕೂಡ ಆಗತ್ತೆ. ಅಲ್ಲಿ ಸುತ್ತಮುತ್ತ ಮಳೆಯಾಗುವಂತಹ ಪ್ರದೇಶದಲ್ಲಿ ಸಾಕಷ್ಟು ತೊಂದರೆಗಳು ಕೂಡ ಆಗತ್ತೆ. ಸಾಕಷ್ಟು ಜನ ಮನೆಯನ್ನ ಕೂಡ ಕಳೆದುಕೊಂಡಿರ್ತಾರೆ. ಮತ್ತೆ ತುಂಬಾ ತೊಂದರೆಯನ್ನ ಅನುಭವಿಸ್ತಾ ಇರೋರಿಗೆ ಜಿಲ್ಲಾಡಳಿತ ಈ ಒಂದು ಕ್ರಮವನ್ನ ತೆಗೆದುಕೊಳ್ತಾ ಇದೆ. ಸಹಾಯವಾಣಿ ಅನ್ನ ಕೂಡ ಸ್ಥಾಪಿಸಿದೆ. ಧಾರವಾಡದ ಡಿಸಿ ದಿವ್ಯಪ್ರಭು ಅವರು ಮುಂಜಾಗ್ರತಾ ಕ್ರಮವಾಗಿ ಇದೀಗ ಸಹಾಯವಾಣಿಯನ್ನ ಕೂಡ ಸ್ಥಾಪಿಸಿದ್ದಾರೆ. ಮಳೆ ಎಲ್ಲೆಲ್ಲಿ ಅತಿ ಹೆಚ್ಚಾಗಿ ಆಗ್ತಾ ಇದೆಯೋ, ಏನೇ ಸಮಸ್ಯೆಗಳನ್ನ ಜನರು ಎದುರಿಸ್ತಾ ಇದ್ದಾರೋ, ಈ ಒಂದು ಮಳೆಯಿಂದಾಗಿ ಯಾವುದೇ ಸಮಸ್ಯೆಗಳು ಯಾವುದೇ ತೊಂದರೆಗಳು ಕೂಡ ಇದ್ರೂ ಕೂಡ ಅವರು ಸಹಾಯವಾಣಿಗೆ ಕರೆ ಮಾಡಬಹುದು. ಆ ನಂಬರ್ಗೆ ಕರೆ ಮಾಡಿದ್ರೆ ಜಿಲ್ಲಾಡಳಿತ ಸ್ಪಂದಿಸುತ್ತೆ. ಹಾಗಾಗಿ ಮಳೆ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅಲ್ಲಲ್ಲಿ ಯೆಲ್ಲೋ ಅಲರ್ಟ್, ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಧಾರವಾಡ ಜಿಲ್ಲೆಯಲ್ಲೂ ಕೂಡ ಅತಿ ಹೆಚ್ಚು ಮಳೆ ಆಗ್ತಾ ಇದೆ. ಸೊ ಹಾಗಾಗಿ ಮುಂಜಾಗ್ರತಾ ಕ್ರಮವನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಸುಖ ಸುಮ್ಮನೆ ಯಾರು ಕೂಡ ಮನೆಯಿಂದ ಹೊರಗಡೆ ಬರಬೇಡಿ ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು. ಕೆಲಸ ಕಾರ್ಯಗಳಿದ್ದು ಇತ್ತು ಅಂತಂದ್ರೆ ಯಾರಾದರೂ ಮನೆಯಿಂದ ಒಬ್ರು ಹೊರಗಡೆ ಹೋಗಿ ಆ ನಂತರ ಬರುವಂತಹ ಕೆಲಸವನ್ನ ಮಾಡಿ ಅಂತ ಕೂಡ ಹೇಳಲಾಗ್ತಾ ಇದೆ. ಮತ್ತೆ ನೋಡಿ ಯಾವ ರೀತಿಯಾಗಿ ಮಳೆಯಾಗಿದೆ, ಮತ್ತೆ ಬೋಟ್ ಮೂಲಕ ಜನರು ಓಡಾಟವನ್ನ ಮಾಡ್ತಾ ಇದ್ದಾರೆ ಈಗಾಗಲೇ.